Never give up. ಸೋತೆ ಎಂದು ಕೊರಗಬೇಡ, ಮನಸ್ಸು ಮಾಡಿ ನೋಡು. ಸೋತ ಜಾಗದಲ್ಲಿ ಎದ್ದು ನಿಲ್ಲುವೆ. ಎದ್ದು ನಿಲ್ಲುವ ತಾಕತ್ತು ನಿನ್ನ ಕೈಯಲ್ಲಿದೆ. ಮನಸ್ಸು ಮಾಡು, ಒಂದು ಪ್ರಯತ್ನಿಸು. ಆ ಪ್ರಯತ್ನವನ್ನು ಎಂದೂ ಬಿಡಬೇಡ. ಆ ಪ್ರಯತ್ನವೇ ನಿನ್ನನ್ನು ಕೊನೆಯವರೆಗೆ ಕಾಪಾಡುತ್ತದೆ, ನಿನಗೆ ಧೈರ್ಯ ನೀಡುತ್ತದೆ, ನಿನ್ನನ್ನು ಧೈರ್ಯಶಾಲಿಯಾಗಿ ಮಾಡುತ್ತದೆ. ಮನಸ್ಸಿದ್ದರೆ ಮಾರ್ಗ. ನೀನೆಲ್ಲಿ ಮನಸ್ಸು ಇಟ್ಟು ಎಂದು ಕೆಲಸ ಮಾಡುತ್ತೀಯೋ ಆ ಕೆಲಸವು ನಿನ್ನನ್ನು ದಡಮುಟ್ಟುವಂತೆ ಮಾಡುತ್ತದೆ. ಯಾವಾಗಲೂ ನೀನು ಸದೃಢವಾಗಿ ಮನಸ್ಸಿಟ್ಟು ಕೆಲಸ ಮಾಡು, ನಿನ್ನನ್ನು ಆ ದೇವರು ಕೂಡ ಕಾಯುತ್ತಾನೆ. ನೀನೆಲ್ಲಿ ಮನಸ್ಸಿಟ್ಟು ದುಡಿವೆಯೋ ಅದೇ ದೇವರನ್ನು ತೋರಿಸುತ್ತದೆ. ನೀನು ಎಲ್ಲಿ ಮನಸ್ಸಿಟ್ಟು ಕೆಲಸವು ಮಾಡುವೆಯೋ ಅಲ್ಲಿ ಭಗವಂತನು ನಿನ್ನನ್ನು ಎಂದಿಗೂ ಕಾಪಾಡುತ್ತಾನೆ, ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ. ನೀನು ನಿನ್ನ ಜೊತೆಯಲ್ಲಿದ್ದವರು ಎಂದೆಂದಿಗೂ ಸುಖವಾಗಿ, ಸಂತೋಷದಿಂದ, ನೆಮ್ಮದಿಯಿಂದ, ಆರೋಗ್ಯದಿಂದ ಇರುತ್ತೀರ. ಮನಸ್ಸಿನಲ್ಲಿ ಯಾವಾಗಲೂ ಖುಷಿ ಇರಲಿ. ನಿನ್ನ ಕೈಯಲ್ಲಿ ಆದಷ್ಟು ದಾನ ಮಾಡು. ನೀನು ಎಲ್ಲಿ ದಾನ ಮಾಡುವೆ ಅದು ನಿನ್ನನ್ನು ಹುಡುಕಿಕೊಂಡು ಬರುತ್ತದೆ. ಅದು ಎಲ್ಲಿ ಹೋಗಬೇಕು ಎಂದು ನಿರ್ಧಾರವಾಗಿದ್ದರೆ ಅಲ್ಲಿ ಖಂಡಿತ ಹೋಗುತ್ತದೆ. ಅದನ್ನು ಭದ್ರಪಡಿಸಿಕೊಂಡರೂ ಅದು ಒಂದಲ್ಲ ಒಂದು ದಿನ ನಿನ್ನನ್ನು ಬಿಟ್ಟು ಹೋಗುತ್ತದೆ. ನೀ ಕೊಟ್ಟಂತಹ ದಾನ ನಿನ್ನನ್ನು ಕೊನೆಯವರೆಗೂ ಹುಡುಕಿಕೊಂಡು ಬರುತ್ತದೆ. ನಿನ್ನ ಹಣೆಬರಹದಲ್ಲಿ ನಿನಗೆ ಏನು ಸಿಗಬೇಕು ಎಂದು ಬರೆದಿರುತ್ತದೆಯೋ ಅದು ನಿನಗೆ ಸಿಕ್ಕೇ ಸಿಗುತ್ತದೆ. ನಿನ್ನ ಹಣೆಬರಹದಲ್ಲಿ ಏನು ಸಿಗುವುದಿಲ್ಲವೋ ಅದು ನಿನ್ನನ್ನು ಎಂದಿಗೂ ಸಿಗುವುದಿಲ್ಲ. ದಯಮಾಡಿ ನೀನು ಇರುವಷ್ಟು ದಿನ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಬದುಕು. ನಿನ್ನನ್ನು ಅದು ಕೊನೆಯವರೆಗೆ ಕಾಪಾಡುತ್ತದೆ. ಮನಸ್ಸಿನಲ್ಲಿ ಯಾವಾಗಲೂ ಖುಷಿ, ಸಂತೋಷ, ನೆಮ್ಮದಿ ನೆಲೆಸಿರಬೇಕು ಎಂದರೆ ನೀನು ಮಾಡುವ ಕೆಲಸದಲ್ಲಿ ಮನಸ್ಸಿಟ್ಟು ಮಾಡು ಹಾಗೂ ಖುಷಿಯಿಂದ ಮಾಡು. ಫಲಾಫಲವನ್ನು ದೇವರಿಗೆ ಬಿಡು. ನಿನ್ನ ಕಾರ್ಯವನ್ನು ಮಾಡುತ್ತಾ ಹೋಗು. ನೀ ಎಲ್ಲಿಯವರೆಗೂ ನಿನ್ನ ಮನಸ್ಸನ್ನು ನೀ ಮಾಡುವ ಕೆಲಸದಲ್ಲಿ ಕೇಂದ್ರೀಕರಿಸಿರುತ್ತೀಯೋ ಅಲ್ಲಿಯವರೆಗೂ ನಿನಗೆ ಖುಷಿ, ನೆಮ್ಮದಿ, ಆರೋಗ್ಯ ಎಲ್ಲವನ್ನು ದೇವರು ಕರುಣಿಸುತ್ತಾನೆ. ಕೆಲಸದಲ್ಲಿ ದೇವರನ್ನು ಕಾಣು, ದೇವರು ಆ ಕೆಲಸದಿಂದ ನಿನ್ನನ್ನು ಕಾಪಾಡುತ್ತಾನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.